ನಮಸ್ಕಾರ ವೀಕ್ಷಕರೇ, machimale YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತು ಸೋಮವಾರ ಮಧ್ಯಾಹ್ನ ಮೇಲೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಏನಪ್ಪ ಅಂತ ಹೇಳಿದರೆ, ಸುಮ್ಮನೆ ಕೂತ್ಕೊಂಡಿದ್ದೆ ಆಯಿತಾ. ಹೀಗೆ ಯೋಚನೆ ಮಾಡ್ತಿರ್ಬೇಕಿದ್ರೆ ಕೂದಲೆಲ್ಲ ಉದ್ದ ಬಂದಿದೆ ಅಲ್ಲ, ವಾವ್ ಖುಷಿ ಅಂತ ಅಂದ್ಕೊಳ್ತಾ ಇದ್ದೆ. ಅಟ್ the same time ಏನಾಗಿದೆ ಅಂತ ಹೇಳಿದರೆ, ತುದಿ ಈ ಥರ ಆಗಿದೆ. ನಾವೆಲ್ಲ ಹೇಳಲಿಕ್ಕುಂಟು, ಪುಚ್ಚೆ ಬೀಳದ ಹಾಗೆ ಆಗಿದೆ ಅಂತೆಲ್ಲ, ಆ ಥರವೇ ಆಗ್ತಾ ಉಂಟಾಯ್ತಾ. ಉದ್ದ ಬಂದರೆ ಸಂತೋಷ, ಆದರೆ ಏನಂತ ಹೇಳಿದ್ರೆ ಸ್ಪ್ಲಿಟ್ ಹೇರ್ಸ್ ಎರಡು ಈ ಥರ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನೊಮ್ಮೆ ಹೋಗಬೇಕು, ಕಟ್ ಮಾಡಬೇಕು. ಹೇರ್ ಕಟ್ ಮಾಡದೆ ಆಲ್ಮೋಸ್ಟ್ 1.25 ವರ್ಷವೇ ಕಳೀತಾಯ್ತಾ. ನೋಡಿಲ್ಲಿ ನಿಮಗೆ ಕಾಣ್ಬೋದು, ಒಂದಿಷ್ಟು ಉದ್ದ ಬಂದಿದೆ ಕೂದಲು. ಎಸ್, ಇಷ್ಟುದ್ದ ಬಂದಿದೆ ಬರಲಿಕ್ಕೆ. ಆದರೆ ಎಂತ ಅಂತ ಹೇಳಿದರೆ ತುದಿ ಎಲ್ಲ ಸ್ಪ್ಲಿಟ್ ಆಗಿದೆ ಆಯಿತಾ. ಇನ್ನು ಯಾವಾಗ ಹೋಗಿ ಕಟ್ ಮಾಡೋದು ಅಂತ ಗೊತ್ತಿಲ್ಲ. ಕಟ್ ಮಾಡಿಸ್ಬೇಕು, ಗೊತ್ತಿಲ್ಲ, ಇರಲಿ, ಅದೊಂದು ವಿಷಯ ಆಯ್ತಲ್ಲ. ಇನ್ನು ಏನಪ್ಪ ಅಂತ ಹೇಳಿದ್ರೆ, ಸುಮಾರು ದಿವಸದಿಂದ ಮಗನದ್ದು ಒತ್ತಾಯ ಆಗ್ತಾ ಉಂಟು, ಕೇಕ್ ಮಾಡಮ್ಮ ಕೇಕ್ ಮಾಡಮ್ಮ ಅಂತ. ಹಾಗೆ ಇನ್ನು ಕೇಕ್ ಮಾಡುವ ಅಂತ ಹೊರಟಿದ್ದೇನೆ. ಆ್ಯಕ್ಚುಲಿ ಏನು ಅಂತ ಹೇಳಿದರೆ, ಕೇಕಿಗೆ ಬೇಕಿಂಗ್ ಪೌಡರ್ ಬೇಕು. ಬೇಕಿಂಗ್ ಪೌಡರ್ ಇಲ್ಲದ ಕಾರಣ ದಿನ ಮುಂದೆ ಹೋಗಿತ್ತು. ಸೊ ಬೇಕಿಂಗ್ ಪೌಡರ್ ತರುವಾಗ ನಾನು ಇವತ್ತು ಅವನನ್ನು ನಾನೇ ಕರ್ಕೊಂಡು ಬಂದದ್ದು ಶಾಲೆಯಿಂದ. ಹಾಗೆ ಬರುವಾಗ ಬೇಕಿಂಗ್ ಪೌಡರ್ ಕೂಡ ತಗೊಂಡು ಬಂದೆ. ಸೊ ಬೇಕಿಂಗ್ ಪೌಡರ್ ತರುವಾಗ ನನಗೆ ಅಲ್ಲಿ Pillsbury cake mix ಖಂಡಿತ ಆಯಿತಾ. ನಾನು ಒಂದು ಸಲ ಮಾಡಿದ್ದೇನೆ ಅದನ್ನು. ನನ್ನ ಮದುವೆಯಾದ ಹೊಸತ್ರಲ್ಲಿ ನನ್ನ ಗಂಡನಿಗೆ ಬರ್ತ್ಡೇಗೆ ಕೇಕ್ ಮಾಡಲಿಕ್ಕೆ ಅದರಲ್ಲೇ ಮಾಡಿದ್ದು. ಸೊ ಇವತ್ತು ಅದನ್ನೇ ಮಾಡುವ, ಇನ್ಯಾರು ಎಲ್ಲ ಹಾಕಿ ಅಳತೆ ಮಾಡಿ ಮಿಕ್ಸ್ ಮಾಡಿ ಮಾಡ್ತಾರೆ ಅಂತ ಹೇಳಿ ಉದಾಸೀನ ಕೂಡ ಆಯಿತು ಅದನ್ನು ನೋಡುವಾಗ. ಅದು ಹಾಗೆ ರೆಡಿಮೇಡ್ ಕಂಡ ತಕ್ಷಣ ಎಲ್ಲ ತಯಾರಿ ಮಾಡಬೇಕಲ್ಲ ಅಂತ ಹೇಳುವ ಒಂದು ಉದಾಸೀನ ಬರ್ತದೆ ನನಗೆ. ಹಾಗೆ ಎಲ್ಲರಿಗೆ ಹಾಗೆ ಗೊತ್ತಿಲ್ಲ, ನನಗೆ ಹಾಗೆ ಆಯಿತು. ಸೊ Pillsbury cake ಮಿಕ್ಸನ್ನು ತಂದಿದ್ದೇನೆ, ಅದರಿಂದ ಕೇಕ್ ಮಾಡುವ ಅಂತ ಹೊರಟಿದ್ದೇನೆ. ರಿವ್ಯೂ ಹೇಗುಂಟು ಅಂತ ನಾನು ನಿಮಗೆ ಕೊಡ್ತೇನೆ. ಅದರಲ್ಲಿ ಇನ್ಸ್ಟ್ರಕ್ಷನ್ ಎಲ್ಲ ಉಂಟಾಯ್ತಾ ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಹೋಗ್ತೇನೆ. ನಿಮಗೆ ಮಾಡಲಿಕ್ಕೆ ಈಸಿ ಕೂಡ ಆಗಬಹುದು. ಸೊ ಅದಕ್ಕೆ ಟಾಪಿಂಗ್ಸ್ ಎಲ್ಲ ಚಂದ ಚಂದ ಕಾಣಲಿ, ಮಕ್ಕಳೆಲ್ಲ ಒಂದು ಸ್ವಲ್ಪ ಅಟ್ರಾಕ್ಟ್ ಆಗಲಿ ಅಂತ ಹೇಳಿ ಅದನ್ನು ಸಹ ಕೆಲವೆಲ್ಲ ತಂದಿದ್ದೇನೆ. ಬನ್ನಿ ತೋರಿಸ್ತೇನೆ. ಕೇಕ್ ಮಾಡುವ ಅಂತ ಹೊರಟ್ನ, ಆಗ ನನ್ನ ಪುಟ್ಟಕ್ಕ ನಿದ್ದೆಯಿಂದ ಎದ್ದಿದ್ದಾಳೆ. ಅಯ್ಯೋ ಪಾಪಚ್ಚಿಗೆ ಇನ್ನೂ ನಿದ್ದೆ ಬಿಡಲಿಲ್ಲ. ಇವಳನ್ನಿವತ್ತು ನಾನು ಬಿಟ್ಟು ಹೋದದ್ದಾಯ್ತಾ. ಅವಳು ನನ್ನ ಬಾಯಿ ಒಕ್ಕುದಿ ಶುಬ್ಬಿ. ಇವಳನ್ನಿವತ್ತು ನಾನು ಬಿಟ್ಟು ಹೋದದ್ದಾಯ್ತಾ. ನಾನು ಬಿಟ್ಟು ಹೋಗಿ ನಾನು ಬರುವಲ್ಲಿವರೆಗೆ ಎಂಥ ಸಮಸ್ಯೆ ಸಹ ಇರಲಿಲ್ಲ. ಅಜ್ಜ ಅಜ್ಜಿ ಜೊತೆ ಚಂದ ಆಟ ಆಡಿಕೊಂಡೇ ಇದ್ಲು. ನನ್ನನ್ನು ಖಂಡಿತ ಇಲ್ವಾ, ಓ ಈ ಒಂದು ಜನ ಇದ್ದಾರಲ್ಲ ಮನೇಲಿ, ಇಷ್ಟೊತ್ತು ಇರಲಿಲ್ಲ ಅಂತ ಹೇಳಿ ಚೈ ಚುಯ್ ಎಲ್ಲ ಮಾಡಿದ್ಲು ಬಂದ ನಂತರ.
ಅವಳದ್ದೇ ಸುದ್ದಿ ಅಂತ ಅವಳಿಗೆ ಗೊತ್ತಾಯಿತು. ಅಲ್ಲ, ನಿನ್ನೆ ಸುದ್ದಿ ಹೇಳಿದ್ದಾನು ಅಪ್ಪ. ಆಹಾ, ಸೇಡು ಸುಬ್ಬಮ್ಮ. ನೋಡಿ ಅಲ್ಲಿ ಅವನು ಕೂಡ ಇದ್ದಾಗ ನಾಚಿಕೆ ಆಯ್ತು ಅವನಿಗೆ. ನಾಚಿಕೆ ಇಲ್ಲ, ಇತ್ತೀಚೆಗೆ ಅವನು ಹೇಳೋದುಂಟು, ಬೇಡ ಫೋಟೋ ನಾವು ಹೀಗೆ ಮಾತಾಡುವ ಅಂತ. ವಿಡಿಯೋ ಅಂತ ಹೇಳಿ ಗೊತ್ತಾಗೋದಿಲ್ಲ, ಹಾಗಾಗಿ ಹೇಳೋದು ಬೇಡ ಫೋಟೋ ನಾವು ಹೀಗೆ ಮಾತಾಡುವ ಅಂತ. ಡೈಲಾಗ್ ಎಲ್ಲ ಹೇಗೂ ಹೊಡಿತಾನೆ, ಕ್ಯಾಮರಾ ಬಂದದ್ದು ಬೇಡಮ್ಮ ಅಂತ ನಾಚಿಕೆ ಆಗ್ಲಿಕ್ಕೆ ಶುರುವಾಗಿದೆ ಅವನಿಗೆ. ಚಾಮು, ಕೇಕ್ ಮಾಡುವನಾ? ಬೇಡದಾ? ಅಂಬಾಗ ಬೇಡ ಅಲ್ಲ ಕೇಕು? ಅನು ತಂಗಿ ತಿಂತೆಯಾ? ಓ ತಂಗಿ ಹೇಳಿರೆ ನೀನಾ? ನೀನ ಬೇಡಲ್ಲ? ಬೇಕಾ? ಮಾಡುವನಾ? ಬಾ. ಗ್ರೈಂಡರ್ನ ಶಬ್ದ ಕೇಳ್ತಾ ಉಂಟಾ? ಅಲ್ಲ, ನನ್ನ ಮಾತು ಸಹ ಕೇಳ್ತಾ ಉಂಟಾ ಗೊತ್ತಿಲ್ಲ. ಹಿಂದೆ ನಾಳೆ ತಿಂಡಿ ಇಡ್ಲಿ ಆಯ್ತಾ, ಹಾಗಾಗಿ ಇಲ್ಲಿ ಇಡ್ಲಿಗೆ ಕಡಿತಾ ಇದ್ದಾರೆ. ಮಕ್ಕಳಿಬ್ರು ಇಲ್ಲಿ ತಿಂತಾ ಇದ್ದಾರೆ ಆಯ್ತಾ. ನಾನಿನ್ನು ಕೇಕ್ ಮಾಡಬೇಕು. ಅವಳು ಏನು ಕಡಿಮೆ ಇಲ್ಲ, ಅವಳಿಗೆ ಒಂದು ಇರಲಿ ಅಂತ ಹೇಳಿ ನ್ಯೂಟ್ರಿ ಮಾರಿ ಅವ್ರದ್ದು ನ್ಯೂಟ್ರಿ ಬಿಸ್ಕೆಟ್ ಕೊಟ್ಟಿದ್ದೆ. ಅವಳು ಅದನ್ನು ಪಕ್ಕದಲ್ಲಿಟ್ಟು ಅಣ್ಣನ ಪ್ಲೇಟಲ್ಲಿರುವುದನ್ನು ತಿಂತಾ ಇದ್ದಾಳೆ. ಅಣ್ಣ ಕೂಡ ಕೊಡ್ತಾನೆ, ಹಾಗಾಗಿ ತೊಂದರೆ ಇಲ್ಲ. ಆದರೆ ಕೆಲವೊಮ್ಮೆ ಅಣ್ಣನಲ್ಲಿ ಹೇಳಬೇಕಾಗ್ತದೆ, ಅಣ್ಣ ಕೊಡು, ಒಮ್ಮೆ ತಂಗಿಗೆ ಕೊಡು, ಸ್ವಲ್ಪ ಕೊಡು ಅಂತ. ಅಲ್ಲ ಮಗ, ನೋಡಿ ಅವಳು ಸಹ ಏನಿದ್ದಾರೆ ಈಗಿನ ಮಕ್ಕಳು. ಹಾಂ, Pillsbury choco cooker cake mix ಆಯಿತಾ. ಇದು ನೀವು ಓವನ್ ಇಲ್ಲದಿದ್ದರೆ ಕುಕ್ಕರಲ್ಲಿ ಸಹ ಮಾಡಬಹುದು. ಇದು ಕುಕ್ಕರ್ ಕೇಕ್ ಮಿಕ್ಸ್ ಅಂತಲೇ ಉಂಟು. ಆಮೇಲೆ ಇದು ವೆಜ್ ಆಯಿತಾ. ಇಲ್ಲಿ ನೋಡಿ ಗ್ರೀನ್ ಕಲರಲ್ಲಿ ಉಂಟು, ಹಾಗೆ ಮೆನ್ಷನ್ ಮಾಡಿದ್ದಾರೆ ಎಗ್ ಫ್ರೀ ರೆಸಿಪಿ ಅಂತ. ಇಲ್ಲಿ ನಮಗೆ ಉಪಕಾರಕ್ಕೆ ಜನ ಬಂದಿದ್ದಾರೆ. ಹಾಂ ಹಾಂ ಹಾಂ, ನೋಡಿ ನೋಡಿ, ಒಮ್ಮೆ ನೋಡಿ ಮನ ತಣಿಸಿಕೊಳ್ಳಿ. ಹಾಂ, ನಂತರವೇ ನಾನು ಮಾಡ್ತೇನೆ. ಹ್ಞೂ,
ಜೀರಿಗೆ ಮಿಠಾಯಿ ಹಾಕೋಣ.
ಎಂತ?
ಜೀರಿಗೆ ಮಿಠಾಯಿ.
ಜೀರಿಗೆ ಮಿಠಾಯಿ ಹಾಕುಲಿಲ್ಲ.
ಹಾಕುತ್ತು.
ಎಲ್ಲಿದ್ದು ಹಾಗೆ? ಅದೆಲ್ಲ ಕಾಣ್ತದಲ್ಲ, ಅದರೊಳಗೆ ಉಂಟದೆಲ್ಲ ಆಯ್ತಾ. ಎಂತ ಬೇಡೋ ಅದೇ ಫಸ್ಟಿಗೆ ಅವರಿಗೆ ಕಾಣೋದು. ನಮಗೆ ಸಹ ಹಾಗೆ ತಟಪಟ ಆಗುದಾಯ್ತಾಗ. ಈ ಕೇಕ್ ಮಿಕ್ಸ್ ತಂದೆ ನಾನಿಲ್ಲಿ ಪರದಾಡ್ತಿದ್ದೇನೆ. ಇನ್ನು ಮೊದಲಿನ ಹಾಗೆ ನಾನು ಸುಮಾರು ಮಾಡ್ತಿದ್ದೆ ಆಯ್ತಾ ಕೇಕು, ಹಾಗೆ ಮಾಡೋದು ಹೀಗೆ ಮಾಡೋದು ಅಂತ ಸುಮಾರು ಸಲ ಮಾಡ್ತಿದ್ದೆ. ಅದೇ ಥರ ಇವತ್ತು ಸಹ ಮಾಡ್ಲಿಕ್ಕೆ ಹೊರಟೆ. ನನ್ನ ಕತೆ ಇನ್ನೊಂದು ನಮೂನೆ ಕೇಕ್ ಆಗ್ತದೆ. ಸೊ ಹಾಗೆ ತೋರಿಸಿದಾಗೆ ಈ ಥರ ಇರ್ತದೆ ಫ್ರಂಟ್. ಆಮೇಲೆ ಬ್ಯಾಕ್ ಸೈಡ್ ಯಾವ ಥರ ಮಾಡುದು ಅಂತ ಹೇಳಿ ಮೆಥಡ್ ಆಫ್ ಪ್ರಿಪರೇಷನ್ ಎಲ್ಲ ಇರ್ತದೆ, ಚಿತ್ರ ಸಹ ಇರ್ತದೆ, ಬರೆದು ಕೂಡ ಕೊಟ್ಟಿರ್ತಾರೆ, ಈಸಿ ಇರ್ತದೆ ಆಯಿತಾ.
ನಾನು ಅದಕ್ಕೆ ಟಾಚಿ ಎಲ್ಲ
ಇದರಲ್ಲಿ ಇಲ್ಲಿ 159 ಗ್ರಾಮ್ ಅಂತ ಉಂಟು, ಆದರೆ ಇಲ್ಲಿ 250 ಗ್ರಾಮ್ನ 1/4 ಕೆಜಿ ಕೇಕ್ ರೆಡಿ ಆಗ್ತದೆ ಅಂತ ಹೇಳ್ತಾರಲ್ಲ, ಹೇಗೆ ಅಂತ ಹೇಳಿದರೆ ನೆಕ್ಸ್ಟ್ ಸ್ವಲ್ಪ ನಾವು ಹಾಲು ಹಾಕ್ಲಿಕ್ಕೆ ಉಂಟಾಯ್ತಾ, ಹಾಗೆ ಇಲ್ಲಿ 1/4 ಕೆಜಿ ಕೇಕ್ ಅದು ತಯಾರಾಗೋದು. ಆಮೇಲೆ ಇದಕ್ಕೆ ಎಷ್ಟು ರೂಪಾಯಿ ಮಿಕ್ಸಿಗೆ ಅಂತ ಕೇಳಿದರೆ 145 ರೂಪಾಯಿ ಆಯ್ತಾ. ಇಲ್ಲಿ ಉಂಟು. ಇದು ಸಾಧಾರಣ 1 ಇಯರ್ ವ್ಯಾರಂಟಿಯ, ಹತ್ರ ಹತ್ರ 1 ಇಯರ್ ವ್ಯಾರಂಟಿಯ ಪ್ಯಾಕ್ ಇದು. ಈ ಬಾಕ್ಸ್ ಒಳಗೆ ಕೇಕ್ ಮಿಕ್ಸಿನ ಹುಡಿ ಹಾಗೆ ಈ ಥರದ ಒಂದು ಪ್ಯಾಕೆಟ್ ಕೊಟ್ಟಿರ್ತಾರೆ. ಈ ಥರದ ಸಕ್ಕರೆಗಳು ಮಿಠಾಯಿ ಥರ ಇರ್ತದೆ ಇದರೊಳಗೆ. ಕೇಕ್ ಆದ ನಂತರ ಇದನ್ನು ಹಾಕ್ಲಿಕ್ಕಿರೋದು. ಈ ಹುಡಿಯನ್ನು ಫಸ್ಟಿಗೆ ಒಂದು ಪಾತ್ರಕ್ಕೆ ಹಾಕಬೇಕು. ನಂತರ ಇಲ್ಲಿ ಗೆರೆ ತೋರಿಸಿದಾರಲ್ಲ, ಅಷ್ಟರವರೆಗೆ ಹಾಲನ್ನು ಹಾಕ್ಕೊಂಡು ಆ ಹುಡಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಇಲ್ಲಿ ನಂದು ಕೇಕ್ ವಿವರಣೆ ಆಗ್ತಾ ಇದ್ರೆ ಇಲ್ಲಿ ನೋಡಿ ನೀರು ಚೆಲ್ಲಿ ಇಷ್ಟು ಉಪಕಾರ ಮಾಡಿದಾಳೆ ಅಂತ ಅಣ್ಣ ನೋಡ್. ಬಡಿಯಡ ಬಡಿಯಡ,
ತಿಂಡಿಗೆಂತಲ
ಹೆಜ್ಜೆ.
ಅಜ್ಜ ಬೇಡ,
ಎಂಗಾಗೆಲ್ಲ ಇಡ್ಲಿ, ನೀನಾಗ ಮಾತ್ರ ಹೆಜ್ಜೆ.
ನನಗಿಡ್ಲೇ ಬೇಕು.
ಇಡ್ಲಿ ಇಲ್ಲ, ಎಂತದಿಲ್ಲ.
ನಿನಗಿಡ್ಲಿಲ್ಲ, ನಿನಗೆ ಹೆಜ್ಜೆ, ಮಕ್ಕಳೆಲ್ಲ ಹೆಜ್ಜೆ ಉಣ್ಣಕ್ಕು.
ನಾನು
ನಿನ್ನ ಚಿತ್ರಾನ್ನ.
ಇಂದ್ರಣ್ಣ ನೈವೇದ್ಯವ ನಾಳೆ ಚಿತ್ರಾನ್ನ ಮಾಡಿ ಕೊಡುವ ನಿನಗೆ.
ಪುಳಿಯೋಗರೆ ನಿನಗೆ.
ನನಗೆ ಬಿಡದೆ.
ಆತನೆ ಆತನೆ ಹೋತಾನೆ.
ಎಲ್ಲೋ ಬಿದ್ದತ್ತು.
ಹೌದಾ? ಯಾವ ಥರ ಒಂದು ಇಚ್ಚು ಒಂದದ ನೀರು ಚೆಲ್ಲಿದ್ದ
ಅದು ನೀರು ಚೆಲ್ಲಿದ್ದು, ನೀರು ತಂಗಿ ನೀರು ಚೆಲ್ಲಿದ್ದು. ಉಜ್ಜು ಉಜ್ಜು ಚಂದ ಉಜ್ಜು.
ನಾನಂದ ಅಮ್ಮ.
ಪಾತ್ರಕ್ಕೆ ಹುಡಿ ಹಾಕ್ಕೊಂಡಿದ್ದೇನೆ. ನೆಕ್ಸ್ಟ್ ಈಗ ಹಾಲು ನೋಡಿ, ನಾನು ಆಗಲೇ ಹೇಳಿದಾಗೆ ಹುಡಿ ಇರುವ ಪ್ಯಾಕೆಟಲ್ಲಿ ಅವ್ರು ಮೆನ್ಷನ್ ಮಾಡಿರ್ತಾರೆ ಅಂತ ಹೇಳಿದಲ್ಲ, ಒಂದು ಗೆರೆವರೆಗೆ ಹಾಲು ಹಾಕಿ ಇಷ್ಟು ಅಂತ. ಆಮೇಲೆ ಇಲ್ಲಿ ಸೈಡಲ್ಲಿ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, ಆ ಥರ ಹಿಡ್ಕೊಂಡ್ರಾಯಿತು ಹಾಲು ಎಷ್ಟು ನಿಮ್ಮ ಕಣ್ಣಂದಾಜಿಗೆ ಬರುವ ಹಾಗೆ, ಆ ಲೈನಿಗೆ ಮುಟ್ಟುವ ಹಾಗೆ ಅಂತ ಹೇಳಿ ಆ ಥರ ಮೆನ್ಷನ್ ಮಾಡಿದ್ದಾರೆ. ಸೊ ಆ ಥರವೇ ಹಿಡಿದಿದ್ದೇನೆ, ಅಷ್ಟು ಹಾಲು ಉಂಟಾಯ್ತಾ. ಇನ್ನು ಈ ಹಾಲನ್ನು ಈ ಹುಡಿಗೆ ಹಾಕಿ ಚಂದ ಮಿಕ್ಸ್ ಮಾಡೋದು. ನೋಡಿ ಈಗ ಇದು ಚಂದ ಮಿಕ್ಸ್ ಆಗಿದೆ. ಇದಕ್ಕೆ ಎಣ್ಣೆ ಹಾಕ್ಲಿಕ್ಕೆ ಹೇಳಿದ್ದಾರೆ ಅವರು. ಇಲ್ಲಿ ಉಂಟು ನೋಡಿ, 2.5 ಟೇಬಲ್ ಸ್ಪೂನ್ನಷ್ಟು ಅಂತ, ಅಂದರೆ 30 ml ಆಗುವಷ್ಟು ಒಂದು ವೆಜಿಟೇಬಲ್ ಆಯಿಲ್ ಹಾಕಿ ಅಂತ. ನಾನು ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ ಅಷ್ಟು.
ಅಷ್ಟು ಹಾಕಿ ನೆಕ್ಸ್ಟ್ ಇದನ್ನು ವಾಪಸ್ ಚಂದ ಮಿಕ್ಸ್ ಮಾಡ್ಕೊಳ್ಳೋದು. ಕೇಕ್ ಬೇಯಿಸ್ಲಿಕ್ಕೆ ಅದರ ಹಿಟ್ಟೆಲ್ಲ ರೆಡಿ ಆಗಿದೆ ಆಯಿತಾ. ಇನ್ನು ಅದನ್ನು ಬೇಯಿಸ್ಲಿಕ್ಕೆ ನಾನು ಒಂದು ಕೇಕ್ ಮೌಲ್ಡ್ ತಗೊಂಡಿದ್ದೇನೆ. ಇದು ಕೇಕ್ ಮಾಡಲಿಕ್ಕೆ ಇರುವಂತಹ ಮೌಲ್ಡ್ ನಿಮಗೆ ಈಸಿಯಾಗಿ ಎಲ್ಲ ಕಡೆ ಸಿಗ್ತದೆ ಆಯಿತಾ ಪೇಟೆಯಲ್ಲಿ. ಸೊ ಇದಕ್ಕೆ ಸೈಡಿಗೆಲ್ಲ ಚಂದ ಎಣ್ಣೆ ಹಚ್ಚಿ ಆಮೇಲೆ ಇದರೊಳಗೆ ಹಾಕೋದು ಬೇಯಿಸ್ಲಿಕ್ಕೆ. ನಾನು ಕುಕ್ಕರಲ್ಲಿ ಬೇಯಿಸ್ತಾ ಇಲ್ಲ, ನಾನು ಓವೆನಲ್ಲೇ ಬೇಯಿಸ್ತೇನೆ ಇವತ್ತು. ಈ ಓವೆನನ್ನು ನಾನು ಅಮೆಝಾನಿಂದ ತರಿಸಿದ್ದು. ನಾನು ಆಲ್ರೆಡಿ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೇನೆ. ಹಾಗೆ ನಾನಿಲ್ಲಿ ಕೇಕ್ ಬೇಯಿಸಲಿಕ್ಕೆ 200 ಡಿಗ್ರಿ ಸೆಲ್ಸಿಯಸಲ್ಲಿ ಇಟ್ಟಿದ್ದೇನೆ ಮತ್ತು 25 ನಿಮಿಷಗಳ ಕಾಲ ಇದನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಕೇಕ್ ಪರಿಮಳ ಘಮ ಘಮ ಅಂತ ಬರ್ತಾ ಉಂಟಲ್ಲ ಮಗ, ಇಲ್ಲಿ ನೋಡಿ ವೆಯ್ಟಿಂಗ್, ಕೇಕ್ ತಿನ್ನಲಿಕ್ಕೆ ವೆಯ್ಟಿಂಗ್. ಅವನು ಉಬ್ಬಿಕೊಂಡು ಬಂದಿದೆ, ತೋರಿಸ್ತಾನೆ. ಕಂಡತ್ತ ಮಗ ಇಂಥದ್ದು ಹಾಂ, ಕೇಕ್ ಉಬ್ಬಿದ್ದಲ್ಲ.
ಉಬ್ಬುದು.
ಎಸ್ ನೋಡಿ ಅಲ್ಲಿ ಉಬ್ಬಿದೆ. ಆಯಿತು, ಇನ್ನು ಒಂದು 4 ನಿಮಿಷ ಇರೋದಷ್ಟೇ. ಸಾಧಾರಣ 22 ನಿಮಿಷದಲ್ಲಿ ಇದು ಆಯಿತು. ಕುಕ್ಕರಲ್ಲಿ ಆದರೆ 30ರಿಂದ 35 ನಿಮಿಷ ಅಂತ ಹೇಳಿದರು, ಇದರಲ್ಲಿ 22 ನಿಮಿಷದಲ್ಲಿ ಕೇಕ್ ರೆಡಿ ಆಗಿದೆ. ಸೊ ಕೇಕಿಗೆ ಇಲ್ಲಿ ರೆಡಿ ಆಗಿದೆ. ಬಣ್ಣ ನೋಡಿ ಎಷ್ಟು ಚಂದ ಬಂದಿದೆ ಅಂತ. ಹಾಗೆ ಒಂದು ಕಡ್ಡಿ ತಗೊಂಡಿದ್ದೇನೆ, ಆಗಿದಾ ಇಲ್ವಾ ಅಂತ ನೋಡಲಿಕ್ಕೆ. ಈ ಥರ ಚುಚ್ಚಿ ನೋಡಿದಾಗ ಗೊತ್ತಾಗ್ತದೆ, ಯಾವುದೇ ಹಿಟ್ಟು ಅಂಟದಿದ್ದರೆ ಕರೆಕ್ಟ್ ಬೆಂದಿದೆ ಅಂತ ಲೆಕ್ಕ. ನೋಡಿ ಇಲ್ಲಿ ಕೇಕ್ ರೆಡಿಯಾಗಿದೆ ಆಯಿತಾ. ಈ ಉದ್ದ ಉದ್ದ ಸೇಮಿಗೆ ಹಾಗೆ ಕಾಣುವ ಸಕ್ಕರೆ ಮಿಠಾಯಿ ಎಲ್ಲ ಅವ್ರು ಕೊಟ್ಟದ್ದು. ಉರುಟು ಉರುಟು ರೌಂಡ್ ರೌಂಡ್ ಎಲ್ಲ ಕಾಣ್ತಾ ಉಂಟಲ್ಲ, ಅದು ನಾವೇ ಸಪ್ರೇಟ್ ಬೈ ಮಾಡಿದ್ದು ಕೇಕಿಗೆಲ್ಲ ಹಾಕಲಿಕ್ಕೆ ಅಂತ. ಆಮೇಲೆ ಒಂದು ಚಾಕ್ಲೇಟನ್ನು ನಾನು ಮೆಲ್ಟ್ ಮಾಡಿ ಇದಕ್ಕೆ ಮೇಲೆ ಸ್ವಲ್ಪ ಹಾಲು ಹಾಕಿ ಮೆಲ್ಟ್ ಮಾಡಿ ಸಿರಪ್ ಥರ ಹಾಕಿದ್ದು, ಅದು ತಿನ್ಲಿಕ್ಕೆ ಸೂಪರ್ ಆಗ್ತದೆ ಅಂತ. ಕೆಂಕೋದವ್ರದ್ದು ಚಾಕ್ಲೇಟ್ ಬಾರ್ ಬರ್ತದೆ, 180 160 ರುಪೀಸ್ ಇದೆಲ್ಲ ದಪ್ಪ ಇರ್ತದೆ. ಅದನ್ನು ಮೆಲ್ಟ್ ಮಾಡಿ ಅದಕ್ಕೆ ಸ್ವಲ್ಪ ಮೆಲ್ಟ್ ಮಾಡಲಿಕ್ಕೆ ಹಾಲು ಕೂಡ ಹಾಕಿದ್ದೇನೆ. ಅದನ್ನು ಮೆಲ್ಟ್ ಮಾಡಿ ಇದಕ್ಕೆ ಹಾಕಿದ್ದು. ಕೇಕ್ ಎಷ್ಟೊತ್ತಿಗೆ ಕಟ್ ಮಾಡೋದು ಅಂತ ಹೇಳಿ ಇಲ್ಲಿ ಒತ್ತಾಯ ಆಗ್ತಾ ಉಂಟು. ಕೇಕ್ ಎಲ್ಲ ಮಾಡಿ ಆಗಿದೆ, ರೆಡಿ ಆಗಿದೆ. ಕಟ್ ಮಾಡಲಿಕ್ಕೆ ಈ ಜನರಿಗೆ ಅರ್ಜೆಂಟು ಅರ್ಜೆಂಟು. ಕೇಕ್ ಅಂತ ಹೇಳಿದ್ರೆ ಹಾಗೆ ಕಟ್ ಮಾಡಿ ತಿನ್ನೋದು ಅಂತ ಲೆಕ್ಕ ಅವನಿಗೆ. ನಾವು ಪುಟ್ಟಕ್ಕನಿಗೆ ಜೋರು ನಿದ್ದೆ ಬರ್ತಿತ್ತು, ಹಾಗೆ ಅವಳನ್ನು ಮಲಗಿಸಿ ನಾವೀಗ ಕೇಕ್ ಕಟ್ ಮಾಡಲಿಕ್ಕೆ ಕೂತಿದ್ದೇವೆ ಅಲ್ಲ. ಅವನಿಗೆ ಕೇಕ್ ಅಂದ್ರೆ ಆಯಿತು ಮತ್ತೆ. ತಿನ್ನು. ಹೆಂಗಿದ್ದು?
ಸೂಪರ್. ಕೆಳಗೂಟ.
ಕೆಳಗೆ ಕೂತ್ಯಾ? ಹಿಂಗಾಯ್ತು?
ಸೂಪರ್ ಆಯ್ತು. ಮತ್ತದು ಬೇಕಾದ್ರೆ ಮತ್ತದು ಬೇಕಾದ್ರೆ ತಿಂತೆ.
ಎಂತ ಬೇಕಾದ್ರೆ ತಿಂತೆ ಮತ್ತೊಂದು. ಸರಿ.
ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, ಅರ್ಧ ಕಚ್ಚಿದೆ ಆಯಿತಾ. ಸಾಫ್ಟ್ ಉಂಟು ಎಲ್ಲ, ಚಂದ ಗೋಳೆ ಗೋಳೆ ಪದರ ಪದರ ಆಗಿ ಉಂಟು, ಸಾಫ್ಟ್ ಉಂಟು ನೋಡಿ, ಸೂಪರ್ ಆಗಿದೆ. ತಿಂತ ಅಂತ ಆಗ್ತದೆ, ಅಷ್ಟು ಸೂಪರ್ ಆಗಿದೆ. ಅಂತೂ Pillsbury cake mixನ ಒಂದು ಕೇಕಿನ ಕತೆ ಆಯಿತು. ನೀವು ಖಂಡಿತ ಟ್ರೈ ಮಾಡ್ಬೋದು. ನೀವು ಯಾರಾದರೂ ಈಗ ಟ್ರೈ ಮಾಡಿದ್ದಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಹೇಗಾಗ್ತದೆ ರುಚಿ ಅಂತ. ಸೂಪರ್ ಆಗ್ತದೆ. ಇಮಿಡಿಯೇಟಾಗಿ ಕೇಕ್ ಮಾಡಬೇಕು ಅಂತ ಹೇಳಿದರೆ ಇದು ಬೆಸ್ಟ್ ಆಪ್ಷನ್ ಆಯಿತಾ. ನೋಡಿ ಅವನಿಲ್ಲಿ ತಿಂತಾ ಇದ್ದಾನೆ, ಅವನಿಗೆ ಕೇಕ್ ಅಂದರೆ ಆಯಿತು ಭಾರಿ ಇಷ್ಟ, ನನಗೂ ಇಷ್ಟ. ಅವನನ್ನೆಂತ ಕೇಳಿ ನನಗೂ ಇಷ್ಟ ಆಯಿತಾ. ಹಾಗೆ ನಿಮ್ಮ ಜೊತೆ ಇನ್ನೊಂದು ವಿಷಯವನ್ನು ನಾನು ಶೇರ್ ಮಾಡಬೇಕು ಅಂತ ಬಂದೆ. ಎಂತ ಗೊತ್ತುಂಟಾ, ನಾವು ಮೊದಲೆಲ್ಲ ನಮ್ಮ ಲೋಕಲ್ ದಿನಸಿ ಅಂಗಡಿಗೆ ಎಲ್ಲ ಪರ್ಚೇಸ್ ಮಾಡಲಿಕ್ಕೆ ಹೋಗ್ತಿದ್ದೆವು. ಅವರಲ್ಲಿ ಸಾಮಾನು ಲಿಸ್ಟ್ ಹೇಳಿ ಅವರು ನಮಗೆ ಕಟ್ಟಿ ಕೊಡ್ತಿದ್ರು. ಆದರೆ ಈಗ ಎಂತಾಗಿದೆ ಅಂತ ಹೇಳಿದರೆ ಎಲ್ಲ ಕಡೆ ಸ್ಮಾರ್ಟ್ಗಳು, ಮೋರ, ಆಮೇಲೆ ರಿಲಯನ್ಸ್ ಸ್ಮಾರ್ಟ್, ಈ ಥರದ್ದೇ ಎಲ್ಲ ಶಾಪ್ಗಳು ಬಂದು ಕೂತಿದೆ. ನಮಗೆ ಬೇಕಾದ್ದನ್ನು ನಾವೇ ತೆಗೆದುಕೊಂಡು ನಂತರ ಬಿಲ್ ಮಾಡುವ ಒಂದು ಪದ್ಧತಿ ಬಂದಿದೆ. ನಮಗೂ ಕೂಡ ಸುಲಭ ಆಗ್ತದೆ. ಆ್ಯಕ್ಚುಲಿ ಅದರಲ್ಲಿ ಡ್ರಾಬ್ಯಾಕ್ ತುಂಬ ಆಯಿತಾ. ಒಂದು ವಸ್ತುವಿಗೆ ಅಂತ ಹೋದರೆ ಇನ್ನೊಂದು ಚಂದ ಕಂಡಿತು ಅಂತ ಅದನ್ನು ತಗೊಂಡು ಬರುವಷ್ಟರ ಮಟ್ಟಿಗೆ ಡ್ರಾಬ್ಯಾಕ್ ಉಂಟು, ಇಲ್ಲ ಅಂತಲ್ಲ. ಬೇಕಾದ್ದಕ್ಕಿಂತ ಬೇಡದ್ದು ಕೂಡ ಕೆಲವೊಂದು ಬರ್ತದೆ.
ಅಮ್ಮ ಸೋಪು.
ಸಾಕಾ? ಸರಿ ಮಾಡುಗಲ್ಲಿ. ಈಗ ಒಂದು ಉಪಕಾರ ಆಗುವ ವಿಷಯ ಏನಪ್ಪ ಅಂತ ಹೇಳಿದರೆ, ಸಾಧಾರಣ ಈಗ ದಿನಸಿ ಅಂಗಡಿಯಲ್ಲಿ ನಮಗೆ ಒಂದು ಐಟಮಿಗೆ 10 ರೂಪಾಯಿ ಅಂತ ಹೇಳಿದರೆ, ಇಲ್ಲಿ ನಿಮಗೆ ಹೆಚ್ಚಿನ ಬಾರಿ 9 ರೂಪಾಯಿ, 9.5 ರೂಪಾಯಿಗೆಲ್ಲ ಸಿಗ್ತದೆ. ಒಂದಷ್ಟು ಹಣ ಉಳಿತಾಯ ಆಗ್ತದೆ, ಇಲ್ಲ ಅಂತಲ್ಲ. ಆದರೆ ಈಗ ಮಕ್ಕಳಿಗೆಲ್ಲ ನಾವು ಡೈಪರ್ ತಗೊಳ್ತೇವಲ್ಲ, ಸಣ್ಣ ಮಕ್ಕಳಿರುವವರಿಗೆ ಗೊತ್ತಿರ್ತದೆ ಡೈಪರ್ನ ಬೆಲೆ ಎಷ್ಟು ಅಂತ ಕೇಳಿದರೆ ಆಕಾಶವೇ ತಲೆಗೆ ಬಿದ್ದ ಹಾಗೆ ಆಗ್ತದೆ. ಸಾಧಾರಣ ಒಂದು ಡೈಪರಿಗೆ ಮಿನಿಮಮ್ 15, ಒಂದೊಂದು ಕಂಪನಿಯ ಮೇಲೆ ಡಿಪೆಂಡ್, 15ರಿಂದ 20 ರೂಪಾಯಿ ಅಂತೂ ಇದ್ದೇ ಇರ್ತದೆ ಆಯಿತಾ. ನಾನು ಮಗಳಿಗೆ ಪ್ಯಾಂಪರ್ಸ್ ಯೂಸ್ ಮಾಡೋದು. ಪ್ಯಾಂಪರ್ಸ್ ನಾವು ಬಲ್ಕಾಗಿ ತರೋದಾಯ್ತಾ, ಒಂದು ಕಟ್ಟು ತರೋದು, 42 ಇರುವುದಾ 50 ಇರುವುದಾ ಆ ಥರ ಪ್ಯಾಂಪರ್ಸ್, ಅದರೊಳಗೆ ಎಷ್ಟು ಇರ್ತದೆ ಡೈಪರ್ ಅಷ್ಟನ್ನು ತರೋದು, ಒಟ್ಟಿಗೆ ತರೋದು. ಒಂದು ತಿಂಗಳಿಗೆ ಸಾಕಾಗ್ತದೆ, ನಾವು ನೈಟ್ ಮಲಗುವಾಗ ಮಾತ್ರ ಹಾಕುವ ಕಾರಣ. ಈಗ ನಾನು ನಿಮಗೆ ಹೇಳೋದಾಯ್ತಾ, ಪುತ್ತೂರಿನ ರಿಲಯನ್ಸ್ ಸ್ಮಾರ್ಟಲ್ಲಿ ನಾವು ಪರ್ಚೇಸ್ ಮಾಡೋದು. ಅಲ್ಲಿ ಹೇಗೆ ಅಂತ ಹೇಳಿದರೆ, ನಿಮಗೆ ಎಮ್ ಸೈಜ್ ಅವಳದ್ದು ಸಾಧಾರಣ 8 kgಯಿಂದ 12 kgವರೆಗೆ ಅಷ್ಟು ವೆಯ್ಟ್ ಇರುವ ಮಗುವಿಗೆ ಹಾಕಿಸುವಂಥದ್ದು ಎಮ್ ಸೈಜ್. ನಾವು 42, ಒಂದು ಪ್ಯಾಕಲ್ಲಿ 42 ಡೈಪರ್ ಇರುವಂಥದ್ದನ್ನು ತರುವುದಾಯ್ತಾ. ಅದಕ್ಕೆ ಮಾರ್ಕೆಟ್ ಪ್ರೈಸ್ ಎಷ್ಟು ಅಂತ ಕೇಳಿದರೆ 899. ನಾನಿಲ್ಲಿ ತೋರಿಸ್ತಾ ಇದ್ದೇನೆ ನಿಮಗೆ ವಿತ್ ಪ್ರೂಫ್ ನೋಡಿ. 899 ಮಾರ್ಕೆಟ್ ಪ್ರೈಸ್. ನೀವು ಹೊರಗಡೆ ಹೋಗಿ ತಗೊಳ್ಳೋದಾದರೆ 899. ಒಂದು ಫ್ಯಾನ್ಸಿಯಲ್ಲಿ ತಗೊಳ್ಳೋದಾದರೆ, ಒಂದು ಮೆಡಿಕಲಲ್ಲಿ ತಗೊಳ್ಳೋದಾದರೆ ಈ 42 ಇರುವಂಥದ್ದು ಎಮ್ ಸೈಜಿಗೆ 899 ಆಗ್ತದೆ.
ಅದನ್ನೇ ನೀವು ರಿಲಯನ್ಸ್ ಸ್ಮಾರ್ಟಲ್ಲಿ ಹೋಗಿ ತಗೊಂಡ್ರೆ ನಿಮಗೆ ಆ ಒಂದು ಕಟ್ಟಿಗೆ 42 ಇರುವಂತಹ ಡೈಪರ್ ಇರುವಂತಹ ಎಮ್ ಸೈಜಿನ ಒಂದು ಪ್ಯಾಂಪರ್ಸ್ನ ಕಟ್ಟಿಗೆ ನಿಮಗೆ 450 ಅಥವಾ 499 ರೂಪಾಯಿ ಒಳಗೆ ಸಿಗ್ತದೆ. ಅರ್ಧಕ್ಕೆ ಅರ್ಧ ಪ್ರೈಸ್ ಕಡಿತ ಆಯಿತಾ? ಎಷ್ಟು ಆಶ್ಚರ್ಯ ಅಲ್ಲ? ಅದರ ಮೇಲೆ ಶನಿವಾರ ಮತ್ತು ಆದಿತ್ಯವಾರ ನೀವು ಹೋದರೆ ಆ ದಿವಸ ಮತ್ತು ನಿಮಗೆ ಕಡಿಮೆಯಲ್ಲಿ ಸಿಗ್ತದೆ ಅಂತೆ. ಇದು ನನಗೆ ನಿನ್ನೆ ಗೊತ್ತಾದ ವಿಷಯ. ನಿನ್ನೆ ನಾವು ಆದಿತ್ಯವಾರ ನಿನ್ನೆ ಹೋಗಿದ್ದಾಗ ಗೊತ್ತಾದ ವಿಷಯ. ಹಾಗಾದರೆ ಮಾಮೂಲಿ ದಿನದಲ್ಲಿ ಹೋದರೆ 599, 899ಕ್ಕೂ 599ಕ್ಕೂ ಎಷ್ಟು ವ್ಯತ್ಯಾಸ ನೋಡಿ. ಇನ್ನು ಶನಿವಾರ ಅಥವಾ ಆದಿತ್ಯವಾರ ಹೋದರೆ 499ಕ್ಕೆ ಸಿಕ್ಕಿತ್ತು, ಮತ್ತು 100 ರೂಪಾಯಿ ಕಡಿತ. ಪ್ಯಾಂಪರ್ಸ್ ಎಲ್ಲ ಒಂದು ಯೂಸ್ ಆ್ಯಂಡ್ ಥ್ರೋ ವಸ್ತು, ಆದರೆ ಅದು ಅಗತ್ಯ ಕೂಡ ಎಷ್ಟೋ ಸಂದರ್ಭದಲ್ಲಿ. ಈಗ ರಾತ್ರಿ ಮಲಗಿಸುವಾಗ ಹಾಕೋದಿಲ್ವಾ, ಎಲ್ಲಿಗಾದ್ರೂ ಹೋಗುವಾಗ ಅದು ಅಗತ್ಯವಾದ ವಸ್ತು. ಎಷ್ಟು ಕಡಿಮೆಗೆ ಸಿಕ್ಕಿತ್ತು ನೋಡಿ. ಸೊ ಇಂಥದ್ದಕ್ಕೆಲ್ಲ ಭಾರಿ ಉಪಕಾರ ಆಗ್ತದೆ ನೋಡಿ. ಲೂಟಿ ಸುಬ್ರಾಯ ಬಂದ. ಹಾಗಾಗಿ ನಾನೆಂತ ಹೇಳುದು ಅಂತ ಹೇಳಿದ್ರೆ, ನಾನೆಂತ ಪ್ರಮೋಷನ್ ಕೊಡೋದಲ್ಲ ಆಯಿತಾ, ನೀವು ರಿಲಯನ್ಸ್ ಸ್ಮಾರ್ಟಿಗೆ ಹೋಗಿ ಅಂತ ಹೇಳಿ. ಇಂಥದ್ದಕ್ಕೆಲ್ಲ ನೀವು ರಿಲಯನ್ಸ್ ಸ್ಮಾರ್ಟನ್ನು ಒಂದು ಪ್ರಿಫರ್ ಮಾಡ್ಬೋದು. ಕಡಿಮೆಗೆ ಸಿಗ್ತದೆ. ಎಷ್ಟೋ ಹಣ ಅಂತ ಹೇಳಿದರೆ ಯಾರಿಗೂ ಸುಮ್ಮನೆ ಬರೋದಿಲ್ಲ ಅಲ್ಲ. ಅಗತ್ಯಕ್ಕೆ ಬೇಕಾದಲ್ಲಿ ಖರ್ಚು ಮಾಡಬೇಕಾಗುತ್ತದೆ, ಅನಗತ್ಯ ಸಂದರ್ಭದಲ್ಲಿ ಉಳಿಸಬೇಕಾದ ಪರಿಸ್ಥಿತಿ ಕೂಡ ನಮಗೆ ಬರ್ತದೆ. ಹಾಗಾಗಿ ನಾನು ನಿಮಗೆ ಒಂದು ಈ ವಿಷಯವನ್ನು ಹಂಚಿಕೊಳ್ಬೇಕು ಅಂತ ಇತ್ತು. ಎಷ್ಟೋ ಜನರಿಗೆ ಪ್ಯಾಂಪರ್ಸ್ನ ಅಗತ್ಯ, ಪ್ಯಾಂಪರ್ಸ್ ಅಂದರೆ ಡೈಪರ್, ನಾ ಪ್ಯಾಂಪರ್ಸ್ ಕಂಪನಿದಾಗಬೇಕು ಅಂತ ಇಲ್ಲ, ಯಾವ ಕಂಪನಿದಾದರೂ ಸಹ, ಯಾವ ಕಂಪನಿಗಾದರೂ ಡಿಸ್ಕೌಂಟ್ ಇರ್ತದೆ ಆಯಿತಾ ಅಲ್ಲಿ. ನಾನು ಪ್ಯಾಂಪರ್ಸನ್ನು ಮಾತ್ರ ಹೇಳಿದ್ದು, ಯಾಕಂತ ಹೇಳಿದ್ರೆ ನಾನೀಗ ಪ್ಯಾಂಪರ್ಸ್ ಯೂಸ್ ಮಾಡುವ ಕಾರಣ. ಸೊ ನೀವು ಅಲ್ಲಿ ಹೋಗಿ ವಿಸಿಟ್ ಮಾಡಬಹುದು ಅಂತ ಒಂದು ನನ್ನ ಅನಿಸಿಕೆ ಆಯಿತಾ. ಸೊ ನನ್ನ ಇಡೀ ಮಾತಿನ ಒಂದು ಜಿಸ್ಟ್ ಏನಪ್ಪ ಅಂತ ಹೇಳಿದರೆ, ನಿಮಗೆ ಡೈಪರನ್ನು ಪರ್ಚೇಸ್ ಮಾಡಬೇಕು ಬಲ್ಕಾಗಿ ತುಂಬ ಬೇಕು ಅಂತ ಹೇಳಿದರೆ ನೀವು ರಿಲಯನ್ಸ್ ಸ್ಮಾರ್ಟನ್ನು ಒಂದು ಪ್ರಯೋಜನಕ್ಕೆ ತಗೊಳ್ಬಹುದು ಅಂತ. ಯಾಕಂತ ಹೇಳಿದರೆ ಅಲ್ಲಿ ನಾನು ಹೇಳಿದ ಹಾಗೆ 42 ಡೈಪರ್ ಇರುವಂತಹ ಒಂದು ಕಟ್ಟಿಗೆ ನಾವು ಹೊರಗಡೆ 899 ಆಯಿತು, ಡಿಸ್ಕೌಂಟಾಗಿ 800 ರೂಪಾಯಿ ಕೊಟ್ಟರು. ಇಲ್ಲಿ ರಿಲಯನ್ಸ್ ಸ್ಮಾರ್ಟಲ್ಲಿ ನಿಮಗೆ 599 ಅಥವಾ 499ಕ್ಕೆ ಸಿಗ್ತದೆ ಅಂತ. ಅಷ್ಟೇ, ಯೂಸ್ ಆಯಿತು ಅಂತ ಅಂದ್ಕೊಳ್ತೇನೆ. ಕೇಕ್ ತಿನ್ನಲಿಕ್ಕೆ ಜನ ಬಂದಿದ್ದಾರೆ. ಸುಮಾರು ಜನ ಕೇಳ್ತಿದ್ರಲ್ಲ ನನ್ನ ವ್ಲಾಗಲ್ಲಿ ಯಾಕೆ ನಿಮ್ಮ ಯಜಮಾನರನ್ನು ಕಾಣುದಿಲ್ಲ ಅಂತ ಹೇಳಿ. ಅವರು ಮಾರ್ನಿಂಗ್ 7:30ಗೆ ಹೋದರೆ ರಾತ್ರಿ ಬರೋದು 9, 9:30 ಎಲ್ಲ ಆಗ್ತದೆ. ನಮಗೆ ಒಮ್ಮೊಮ್ಮೆ ಕಾಣಲಿಕ್ಕೆ ಸಿಗುದು ಅಪರೂಪ ಅಂತ ಆಗುವಷ್ಟರ ಮಟ್ಟಿಗೆ ಆಗ್ತದೆ. ಅಷ್ಟರ ಮಟ್ಟಿಗೆ ಬ್ಯುಸಿ ಪರ್ಸನ್ ಅವರನ್ನು ಮತ್ತೆ ನಾನು ಎಲ್ಲಿ ವ್ಲಾಗಲ್ಲಿ ಸೇರಿಸಿಕೊಳ್ಳೋದು ಅಲ್ವಾ?
ಹ್ಮ್ ಹ್ಮ್ ಹೌದು.
ಈಗ ಎಂತ ತಿಂದದ್ದು ನೀವು?
ಇದೆಂತ ಕೇಕ್ ಮಾಡಿದರು, ಹಾಗೆ ತಿಂದದ್ದು. ಚೆಂದಾಗಿದೆ, ಸೂಪರ್ ಆಗಿದೆ.
ಚೆಂದಾಗಿದೆ, ನೋಡ್ಲಿಕ್ಕೆ ಚೆನ್ನಾಗಿದೆ, ರುಚಿ ಹೇಗಾಗಿದೆ?
ಅದೇ ಸೂಪರ್ ಆಗಿದೆ ಅಂತ. ಮತ್ತೆ ಕೇಕನ್ನು ಯಾರು ನೋಡಲಿಕ್ಕೆ ಚಂದ ಉಂಟು, ಅದು ಹೇಗಿದ್ರು ತಿನ್ನುವುದೇ.
ಯಾವುದು ತಿನ್ನುದು ಅಷ್ಟೇ. ಪಾಪ ಅಷ್ಟು ಕೆಲಸ, ಒಟ್ಟು ತಿಂದ್ರಾಯ್ತು, ಕೆಲಸ ಮಾಡಿದ್ರಾಯ್ತು ಅಷ್ಟೇ. ಹಾಗೆ ಇನ್ನೊಂದೆಂತ ಅಂತ ಹೇಳಿದರೆ, ಶಬರಿಮಲೆಯ ಅರವಣ ಪಾಯಸ ಎಷ್ಟು ಜನ ತಿಂದಿದ್ದೀರಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಆಯಿತಾ. ನನಗಂತೂ ಇದು ಸಿಕ್ಕಾಪಟ್ಟೆ ಫೇವ್ರೇಟ್. ನನಗೆ ನೆನಪಿರುವ ಹಾಗೆ ನಾನು ಸಣ್ಣದಿರಬೇಕಿದ್ರೆ ಇದನ್ನು ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಹೇಗಿತ್ತು ರುಚಿ, ಎಕ್ಸಾಕ್ಟ್ಲಿ ಈಗ ಕೂಡ ಹಾಗೆ ಉಂಟಾಯ್ತು ಶಬರಿಮಲೆಯ ಅರವಣ ಪಾಯಸದ ರುಚಿ. ತಿನ್ಲಿಕ್ಕೆ ಖಂಡಿತ ಇಲ್ವಾ? ನನ್ನ ಮಗಳು ಇಲ್ಲಿ ರೆಡಿ ನೋಡಿ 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 ರೆಡಿ. ತಿನ್ಲಿಕ್ಕೆ ಖಂಡಿತ ಅಲ್ಲ, ಇನ್ನು ಬೇಕು ಅವಳಿಗೆ. ಇಲ್ಲ ಎಲ್ಲಿದ್ದು ಎಲ್ಲಿದ್ದು ಎಲ್ಲಿದ್ದು? ಸೊ ಇದಂದರೆ ನನಗೆ ಫೇವ್ರೇಟ್. ನಿಮಗೆ ಯಾರಿಗಾದ್ರೂ ಫೇವ್ರೇಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಆಯ್ತಾ. ಕೊಡ್ತೆ. ಹಾಗೆ ಈ ವ್ಲಾಗನ್ನು ನಾನಿವತ್ತು ಇಲ್ಲಿಗೆ ಎಂಡ್ ಮಾಡ್ತೇನೆ ಆಯಿತಾ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ. ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಆಯಿತಾ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.